ಪದವಿ ಥಿಯೇಟ್ರಿ ನಾನು ಪ್ರೀಮಿಯರ್ ಹೋಗಿದ್ದೆ ಶಾಂಗ ಅದಾದ್ಮೇಲೆ ಓಮ್ ಬಂತು ಓಂ ಬಂದಾದ್ಮೇಲೆ ಪಿಕ್ಚರ್ ಇನ್ನೇನು ತರ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ಆಗಿರಬೇಕು ಫಸ್ಟ್ ಟೈಮ್ ನಾನೇ ಅಲ್ಲ ಮನಿರತ್ನ ಮಾತ್ರ ಅಂತರಲ್ಲ ಯಾರೇ ಮಾತನಾಡಿದ್ರೆ ಮೀಸಲಿ ಡೈರೆಕ್ಟರ್ ಅವಾಗ ಯಾಕೆ ಹೇಳ್ತಿದ್ದರೆ ಇಲ್ಲ ಅಭಿ ನೋಡ್ತಾ ಇರೋ ಫಿಲ್ಮ್ ಏನೋ ಒಂದು ಆಗುತ್ತೆ ಏನೋ ನನಗೆ ಗೊತ್ತಿಲ್ಲ ನನ್ನ ಮೈಂಡ್ಲಿ ನನಸ ನನಗೆ ಒಂದು ಬೇರೆ ಥರ ಫಾರ್ಮೇಟ್ ಸಿನಿಮಾ ಅಂತ ಯಾಕಂದ್ರೆ ನೋಡೋದ್ ಸಿನಿಮಾ ಇತ್ತು ಬಟ್ ಓನ್ಲಿ ಒಂದು ಬೇರೆ ತರವಾದ ಕ್ಯಾರೆಕ್ಟರ್ ಯಾವ ರೀತಿ ಎಕ್ಸ್ಪ್ಲೆಟ್ ಮಾಡೋಕ್ಕಾಗ ಲವ್ ಇಲ್ಲ ಸ್ಟೋರಿನಾಕೋಸ್ಕರ ಅದು ಮಾಡೋದ್ ಲಾಂಗ್ ಇರ್ತಾನೆ ಗೊತ್ತಿಲ್ಲ ಬಟ್ ಏನೋ ಒಂದು ಮಾಡಿ ಒಂದು ರಿಯಾಲಿಟಿ ಇತ್ತು ಆ ಒಂದು ರಿಯಾಲಿಟಿ ತಂದ್ರೆ ಅಂದ್ರೆ ಈ ನೋಸ್ ವ್ಯಾಲ್ಯೂ ಆಫ್ ಲೈಫ್ ಗೊತ್ತು ಇಮ್ಯಾಜಿನೇಷನ್ ಹಿಂಗೆ ಮಾಡಬೇಕಂತ ಗೊತ್ತು ವಿಜುವಲ್ ಗೊತ್ತು ಆಮೇಲೆ ಶೂಟಿಂಗ್ ಮಾಡಬೇಕೆ ನಾನು ನೋಡಿದ್ದು ಉಪೇಂದ್ರ ನಾನು ಕಂಪ್ಲೀಟ್ ಆಗಿ ನಾನು ಮೂರು ಶಿಫ್ಟ್ ಮಾಡ್ತಿದ್ದೆ ಐ ಥಿಂಕ್ ಉಪೇಂದ್ರ ಚೆನ್ನಾಗಿ ಬಂತು ಬೆಳಿಗ್ಗೆ ಬಂದ ತಕ್ಷಣ ಬಂತಿ ಬಂದ ಕೂದ್ರಿಗೆ ಎಲ್ಲಾ ಮಾಡಿ ಏನೇ ಯಾರ್ ಮತ್ತೆ ಸೇರಿ ಸರಿಯಾ ನಾನು ಆಕ್ಚುಲಿ ನಾನು ಯಾರು ಗೀತಾ ಗೆಟ್ಲೆ ಬಂದೆ ಹೌದಣ್ಣ ಐ ಥಿಂಕ್ ಉಪೇಂದ್ರ ಫಸ್ಟ್ ಐ ಥಿಂಕ್ ಆಗ್ಬಿಡ ಅದಕ್ಕೆ ಉಪೇಂದ್ರ ಹೇಳ್ತಿದ್ದ ತಿಂ ನನಗೆ ನೆಕ್ಸ್ಟ್ ಟೈಮ್ ನೀವೇನೇ ಗೀತಾ ಮಿಡ್ ಬೆಲ್ ಅವರೇ ಅಂತ ಅಷ್ಟೊಂದು ಗೌನ್ ನನಗೆ ಉಪೇಂದ್ರ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗಿಂದ ಒಂದು ಆ ಡೈರೆಕ್ಷನ್ ಇತ್ತು ಮಾತಾಡೋ ರೀತಿ ಇರ್ಬೋದು ವಿಶ್ವಾಸ ಆಗ್ಬೋದು ಅಂದ್ರೆ ಬರೀ ಡೈರೆಕ್ಟರ್ ಮಾತ್ರ ಅಂದ್ರೆ ಅದು ಇಂಪಾರ್ಟೆಂಟ್ ಯಾಕಂದರೆ ಸಿನಿಮಾ ಮಾಡ್ಬೋದು ಯಾರು ಬಂದು ಮಾಡ್ಬೋದು ಬಟ್ ಅದ ಒಂದು ಒಳ್ಳೆ ಮನಸ್ಸಿರ್ಬೇಕು ಅವ್ರಿಗೆ ಒಳ್ಳೆ ಮನಸ್ಸಿದೆ ಬಟ್ ರಿಲೀಸ್ ಆಗುತ್ತೆ ಅದಾದಮೇಲೆ ಇವು ಹೀರೋ ಆಗಿ ಮಾಡ್ತಾರೆ ಜೊತೆಲಿ ಪ್ರೀತಿ ಅಂತ ಒಂದು ಸಿನಿಮಾ ಮಾಡ್ತೀವಿ ಲವ್ ಕುಶ್ ಸಿನ್ಮಾ ಮಾಡ್ತೀವಿ ಅದಾದ್ಮೇಲೆ ಇನ್ನು ಫೈವ್ ಮಾಡ್ತೀವಿ ಸೊ ಐ ತಿಂಕ್ ಅದೊಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಇವಾಗ ಹೇಳಲ್ಲ ಅದು ಇವಾಗ ಫಸ್ಟ್ ಯು ವೈ ಆಗಿರಲಿ ಯಾಕಂದರೆ ಯು ವೈ ಡಿಸ್ಟರ್ಬ್ ಬೇಡ ನಾನು ಸೊ ಯುವಾಗಿ ನಾನು ನಮ್ಗೆ ಯಾವಾಗ ನನಗೂ ಇಂಟ್ರೆಸ್ಟ್ ಇದೆ ಯಾವಾಗ ಯಾವಾಗ ಉಪಿ ಅಂತ ಬಂದರೂ ಏನಾದರೂ ಒಂದು ಆರೋಪ ನಾನು ಅನಿಸಿಕೆ ಹೇಳ್ತಾ ಇರ್ತೀನಿ ಅಯ್ಯೋ ಟು ಮಾಡ್ಬೇಕಾದ್ರೆ ಉಪ್ಪಿ ಅಂತ ಬಂದಾಗ ಹೇಳ್ದೆ ಹೆಂಗಿತ್ತು ನನಗೆ ಉಪೇಂದ್ರ ಏನು ಮಾಡಿದ್ರೆ ಇಷ್ಟ ಆಗುತ್ತೆ ಯಾಕಂದರೆ ಒಂದು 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 ವಿಶೇಷತೆ ಇರುತ್ತೆ ಒಂದು ನೀವು ನಾರ್ಮಲ್ಟಿ ಇರುತ್ತೆ ಯಾಕಂದ್ರೆ ನನಗೆ ಅಪ್ಪ ಇವಾಗ ಅವಾಗ ಅಪ್ಪು ಅಪ್ಪು ಸುಖ ಯಾವ್ದೇ ಬಂದ ಬಂದಾಗ ನಾವು ನಾವೇ ಇದು ಮಾಡ್ತೀವಿ ಅಪ್ಪು ಕಡೆ ತುಂಬಾ ಇಷ್ಟ ಇಲ್ಲ ಚೆನ್ನಾಗಿದೆ ಪಿಕ್ಚರ್ತಿಲ್ಲೀಸ್ ನನಗೆ ಇಷ್ಟ ಆಯ್ತು ಅಷ್ಟೇ ನನಗೆ ಇಷ್ಟ ಆಯ್ತು ಅಷ್ಟೇ ಅದಕ್ಕೆ ಉಪೇಂದ್ರ ಏನ್ ಸಿನಿಮಾ ಮಾಡ್ತಾರೆ ನನಗೆ ಇಷ್ಟ ಆಯ್ತು ಅಷ್ಟೇ ಅದು ಜನಗಳಿಗೆ ಇಷ್ಟ ಆಗುತ್ತೆ ಸುಮ್ನೆ ಬಂದು ಅನಿಸಿಕೋಸ್ಕರ ಅಭಿಮಾನಿಗಳು ಅಷ್ಟೇ ಅಭಿಮಾನದಿಂದ ನೋಡ್ಬೇಕು ನಾನು ಅಭಿಮಾನದಿಂದ ಬಂದು ನೋಡ್ಬೇಕಿ ನೋಡಿ ನಾವು ತಮಿಳ್ನೆಲ್ಲ ಮಾಡ್ಬೇಕು ನಾವು ಕಮಲಾ ಸಂತ ಪಿಕ್ಚರ್ ಚೆನ್ನಾಗಿದೆ ಚೆನ್ನಾಗಿದ್ದೇ ಅಂತ ಹೇಳ್ತಿದ್ರು ಅದು ಅಭಿಮಾನ ಅಲ್ಲೊಂದು ಸಿ ಬರ್ತಾರೆ ನನ್ಗೆ ಅದೇ ಇಷ್ಟ ಅದಿರ್ಬೇಕು ಹಳೆ ಕಾಲದಲ್ಲಿ ಅಲ್ಲಿ ವಾಪಸ್ ಬರ್ಬೇಕು ಸಿನಿಮಾ ನನಗೆ ಬಂದಾಗಲೇನೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾಗಳು ಚೆನ್ನಾಗಿ ಹೋಗ್ತವೆ ಯಾಕೆ ಥಿಯೇಟರ್ ಬರಲ್ಲ ಜನ ಬಂದೇ ಬರ್ತಾರೆ ಇವತ್ತು ನೋಡಿ ಇವತ್ತು ಇವತ್ತು ರಿಲೀಸ್ ಆಗಿ ಇವತ್ತು ಬುಕಿಂಗ್ ಓಪನ್ ಆಗಿದೆ ಎಲ್ಲ ಕಡೆ ಫುಲ್ ಆಗ್ತದೆ ಅಂದ್ರೆ ಇಟ್ಸ್ ನಾಟ್ ಫಾರ್ ಹಂಡ್ರೆಡ್ ಪರ್ಸೆಂಟ್ ಜನ ನೋಡ ನೋಡೋ ಒಂದು ಇಂಟೆನ್ಶನ್ ಅದರ್ಥ ಉಪೇಂದ್ರ ಅಂತ ತಕ್ಷಣ ಒಂದು ಮ್ಯಾಜಿಕ್ ಇದೆ ಉಪೇಂದ್ರ ಯಾವಾಗ ಹಿಂಗೆ ಇರ್ಬೇಕು ಉಪೇಂದ್ರ ಒಳ್ಳೆ ವೇಟಿಂಗ್ ಅಷ್ಟೇ ಇನ್ನೊಂದು ಹೋಮ್ ಟೂ ಮಾಡಲಿ ಅಂತ ವೇಟಿಂಗ್ ಅಷ್ಟೇ ಬ್ಯಾಂಕ್ ಅವ್ರ ನಾನೇ ಬೆಸ್ಟ್ ಅಂತ ಬಟ್ ಗೀತನ್ ಕೇಳ್ಬೇಕು ನಾನೇ ಬೆಸ್ಟ್ ಅಂತ ಯಾಕಂದ್ರೆ ಪಾಪ ಇವ್ರಿ ಜಾಸ್ತಿ ಜನ ಒಪ್ಕೊಂಡ್ಬಿಡ್ತೀನಿ ಬರೀ ಶೂಟಿಂಗ್ ಹೇಳ್ತಾರಂತ ಒಂದು ಪ್ರಾಬ್ಲಮ್ ಆದ್ರೆ ನನಗ್ ಬೇಡ ನನ್ ಡೈರೆಕ್ಷನ್ ಬೇಡ ಅಮ್ಮ ಬೇಡ ಇದು ಇಂಥವ್ರಿಗೆ ಡೈರೆಕ್ಟ್ ಮಾಡಿದ್ರೆ ಸಾಕ್ ನಾವು ಇಲ್ಲ ಬೆಸ್ಟ್ ಹಸ್ಬೆಂಡ್ ನಾವು ಈವನ್ ಈಸ್ ಇನ್ ಬೆಸ್ಟ್ ನೋ ಡೋಂಟ್ ಸೇ ದಟ್ ಬಿಕಾಸ್ ಏನೋ ಮಾಡಿದ್ರು ಅವ್ರು ನಿಮಗೋಸ್ಕರ ಮಾಡ್ತಾರೆ ಮೇಡಮ್ ಫ್ಯಾಮಿಲಿಗೋಸ್ಕರ ಮಾಡ್ತಾರೆ

ಯಾಕಂದ್ರೆ ಈ ಮಾತಾಡಿದ್ರೆ ತುಂಬ ಚೆನ್ನಾಗಿ ಮಾತನಾಡಿದ್ವಿ ಅವ್ರು ನಾನು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರ್ಬೇಕು ಹಂಡ್ರೆಡ್ ಪರ್ಸೆಂಟ್ ಇನ್ನು ಅದಾದರೆ ಮಾಡಿಲ್ಲ ಸಿನಿಮಾನ ಮಾಡೋಣ ಖಂಡಿತ ಡಾಲಿ ಆಗಲಿ ವಿಜಯ್ ಆಗಲಿ ಮನೋಹರ್ ನಾಯ್ಡು ಅವ್ರಿಗೆ ಆಲ್ ದಿ ಬೆಸ್ಟ್ ಆ್ಯಂಡ್ ನವೀನ್ ಬೇಲೂರ್ ಆಲ್ ದ ಬೆಸ್ಟ್ ಶ್ರೀಕಾಂತ್ ಆಲ್ ದ ಬೆಸ್ಟ್ ಆ್ಯಂಡ್ ಎಲ್ಲ ಟೀಮ್ಗಿರ್ಮ ಹೀರೋಯಿನ್ ಆಲ್ ದಮಾ ರೀಶ್ಮಾಲ್ ದ ಬೆಸ್ಟ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದಿಲ್ಲ ಐ ತಿಂಕ್ ಉಪೇಂದ್ರ ಎಲ್ಲ ನೋಡ್ತಾ ಇರ್ತೀನಿ ನಾನು ಯಾವಾಗ ಉಪೇಂದ್ರ ಚೆನ್ನಾಗಿ ಮಾಡಿ ಮಾಡ್ತಾರೆ ನೋ ಡೌಟ್ ಅಬೌಟ್ ಇಟ್ ಯಾಕಂದ್ರೆ ರಾ ರಾ ಅಂತ ಶ್ರೀಕಾಂತ್ ಹೇಳ್ತಾನೆ ಖಂಡಿತ ಏನಾದರೂ ಮಾಡ್ತಾನೆ ನಾವ್ ಏನೇ ಆದ್ರೂ ಗೋಪ ಇಲ್ಲ ಅಂದ್ರೆ ಗೋಪ ಇದೆ ಗೋಪ ಖಂಡಿತ ಇದೆ ನಾನು ನಾನು ಯಾವ ಸ್ಟೇಟ್ ಫಾರ್ವರ್ಡ್ ಮಾತಾಡ್ತೀನಿ ಅಷ್ಟು ಓವರ್ ಆಕ್ಟಿಂಗ್ ಅಲ್ಲ ಇಲ್ಲ ಆದ್ರೆ ಅಷ್ಟು ಡ್ರಾಮಾ ಆಡಕ್ಕೆ ಬರಲ್ಲ ಸಿನಿಮಾಗೋಸ್ಕರ ರಿಯಲ್ ಆಗಿ ಫೈಟ್ ಮಾಡೋಣ ಹೀರೋ ಡ್ರಾಮಾ ಮಾಡಿಬಿಟ್ರೆ ಅಷ್ಟೇ ಅಲ್ಲಿ ಹೀರೋ ಹಾ ಬೇಡ ಬಟ್ ನಾವು ಫೈಟ್ ಮಾಡ್ತೀವಿ ಮಾಡ್ತೀವಿ ಬಟ್ ಅಪಾರ್ಟ್ ಫ್ರಮ್ ದಟ್ ಯಾವುದೇ ಸಿನಿಮಾಗ್ಲಿ ನಮ್ಮ ಸಿನಿಮಾ ಅಂತ ಬಂದು ನಾವು ಸಪೋರ್ಟ್ ಮಾಡ್ತೀವಿ ದಟ್ ಇಸ್ ವಾಟ್ ಇಸ್ ಮೇ ನಮ್ಮ ಚೆನ್ನಾಗಿದೆ ಒಂದು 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 ಎಲ್ಲಾಟ್ಫಾರ್ಮ್ ಮಾಡ್ತೀವಿ ಆತರ ಉಪೇಂದ್ರ ಸಿನ್ಮಾ ಅದೇ ಪ್ಲಾಟ್ಫಾರ್ಮ್ ರೀಚ್ ಅಂತ ನಮ್ಮ ಆಸೆ

ಬಟ್ ನೀವಿಲ್ಲಿ ಇರ್ಬೇಕು ಯಾಕಂದ್ರೆ ನಾನು ಅಲ್ಲಿ ಫಾಲೋ ಮಾಡ್ತೀನಿ ನಿಮ್ಗೋಸ್ಕರ ಓಕೆ ಟೋಡಿ ಯು ಫಾಲೋ ಹೀರ್ ಅಂದೆ ಥ್ಯಾಂಕ್ ಯು ಶೇಲ್ವೆ ಲವ್ ಯು ஆல் ದಿ ಬೆಸ್ಟ್ ಫಾರ್ ಎಂಟೈರ್ ಟೀಮ್ ಆಫ್ ಯುವೈ ಗಾಡ್ ಐ ಐ ಬರಿ ಅದೆ ಯು ಮತ್ತೆ ಐ ಅಣ್ಣ ಕರೆಕ್ಟ್ ಆಗಿದೆ ಯು ಅಂಡ್ ಐ ನೋಡಿ ಸರ್ ಯು ಐಗೆ ಯಾವ ಯಾವ ರೀತಿ ಒಂದು ಅರ್ಥಗಳು ಇವತ್ತು ನಮ್ಗೆ ನಮಗೆ ಕಾಣಿಸ್ತಾ ಇದೆ ನಿಜವಾದ ಪ್ರೀತಿ ಅಣ್ಣ ಹೇಳ್ತಾ ಇದ್ರೆ ನಾನು ಯು ಐನ ಯು ಎಸ್ ನೋಡ್ತೀನಿ ಅಂತ ಉಪ್ಪಿ ಸರ್ ಹೇಳ್ತಾರೆ ನಿಮ್ ಜೊತೆ ನೋಡೋದಕ್ಕೆ ನಾನು ಅಲ್ಲಿ ಬರ್ತೀನಿ ಅಂತ ಹೇಳಿ ಅಣ್ಣ ಹೇಳ್ತಾರೆ ಇಲ್ಲ ಇಲ್ಲ ನೀವು ಇಲ್ಲಿ ಇರ್ಬೇಕು ಈ ಸಿನಿಮಾ ನೋಡ್ಕೋಬೇಕು ಸಕ್ಸಸ್ ನಾ ನೀವು ಇಲ್ಲಿ ನೋಡ್ಕೊಳಿ ಯು ಎಸ್ ಎಲ್ ನಾನ್ ನೋಡ್ಕೋತೀನಿ ಅಂತ ಈ ಬಾಂಧವ್ಯ ಬರ್ಲಿರಿ ಚಪ್ಪಾಳೆ ಇದು ರೀ ನಾನು ಸರಿ ಬ್ಯೂಟಿ ಮೂವರು ಇರುವಂಟ್ವೆಸ್ಟ್ ಕೆಪಿ ಶ್ರೀಕಾಂತ್ ಸರ್ ಮನೋಹರ್ ಸರ್ ನವೀನ್ ಸರ್ ಟು ಪ್ಲೀಸ್ ಜಾಯಿನ್ ಸ್ಟೇಜ್ ಯು ಐ ಸಿನಿಮಾದ ಯು ಐ ವರ್ಲ್ಡ್ ನ ಒನ್ ಆಫ್ ದ ಬಿಗ್ಗೆಸ್ಟ್ ಸ್ಟ್ರೆಸ್ ಅಂತ ಅಂದ್ರೆ ಅದು ನಮ್ಮ ನಿರ್ಮಾಪಕರು ಮನೋಹರ್ ಸರ್ ಕೆ ಪಿ ಶ್ರೀಕಾಂತ್